BBMPಯಲ್ಲಿ ಲೇಔಟ್ ಪ್ಲಾನ್ ಎಲ್ಲಿ ಸಿಕ್ಕತ್ತೆ, ಗ್ರಾಮ ಪಂಚಾಯತಿ ಲೆವೆಲಲ್ಲಿ ಈ ಖಾತೆ ಹೇಗೆ ಮಾಡಿಸೋದು? ಕೆಲವರು ಇದು ಮೂಡಾ ಸೈಟ್ಗೂ ಅಪ್ಲೈ ಆಗುತ್ತೆ ಅಂತಾರೆ. ಮತ್ತು ಕೆಲವರು ಏನು ಹೇಳ್ತಿದ್ದಾರೆ, ಸೈಟು ಭಾಗ ಮಾಡಬೇಕು, ಭಾಗ ಆಗೋದು ಯಾವಾಗ ಅಂತ. ಆಮೇಲೆ ಬಿ ಖಾತಾ ಇದ್ದರೆ ಪ್ಲಾನ್ ಅಪ್ರೂವಲ್ ಆಗತ್ತಾ ಅಂತ ಕೇಳಿದ್ದಾರೆ. ನಮಸ್ಕಾರ, ನನ್ನ ಹೆಸರು ಬಾಲು. ನಾನು ಕಳೆದ 6-7 ತಿಂಗಳಿಂದ ಈ ಪ್ರಾಪರ್ಟಿ ಸಂಬಂಧಪಟ್ಟ ವಿಷಯಗಳನ್ನ ಮಾತಾಡ್ತಾ ಇದ್ದೀನಿ. ಅದರ ಮುಂದುವರೆದ ಭಾಗವೇ ಈ ವಿಡಿಯೋ. ಇಲ್ಲಿ ನಾವು ಈ ಖಾತಾ ಬಗ್ಗೆ ಮಾತಾಡ್ತಿದ್ವಿ ಮೊನ್ನೆ. ಒಂದು ಈ ಖಾತಾದ ಒಂದು ನೆಕ್ಸ್ಟ್ ಲೆವೆಲ್ ಅಂದರೆ ಸರ್ಕಾರ ಏನೇನು ಹೇಳುತ್ತೆ ಅದನ್ನು ಅಪ್ಡೇಟ್ ಮಾಡ್ತೀವಿ ನಾವು. ಆ ಮಾಡ್ತಾ ಇದ್ದಾಗ ಸುಮಾರು ಜನ ಕೆಲವು ಡೌಟ್ಗಳು ಕೇಳಿದ್ದೀರಾ. BBMPಯಲ್ಲಿ ಲೇಔಟ್ ಪ್ಲಾನ್ ಎಲ್ಲಿ ಸಿಕ್ಕತ್ತೆ? ನಾನು ಆ ವಿಡಿಯೋದಲ್ಲೇ ಹೇಳಿದ್ದೀನಿ ಎರಡು ವಿಷಯ. ಒಂದು, ಈ ಖಾತಾ ಮಾಡಿಸ್ಬೇಕು ಅಂತಿದ್ದರೆ ಸಂಬಂಧಪಟ್ಟ ಎಲ್ಲ ಡಾಕ್ಯುಮೆಂಟು ತಗೊಂಡು ಬೆಂಗಳೂರು ಹೋದರೆ ಅವರು ಖಂಡಿತ ಮಾಡಿಕೊಡ್ತಾರೆ. ಕೇವಲ 45 ರೂಪಾಯಿ ಮಾತ್ರ ಸರ್ವಿಸ್ ಚಾರ್ಜಸ್ಸು. ಇಲ್ಲ ವಿಷಯ ತಿಳ್ಕೊಬೇಕ್ರಿ, ನಾನೇ ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿ ಒಂದು ಡ್ರಾಪ್ ಡೌನ್ ಇದರಲ್ಲಿ ಏ ಖಾತಾ ಸೈಟ್ ಇದ್ದರೂ ಸಹಿತ ಲೇಔಟ್ ಪ್ಲಾನ್ ಇರೋದಿಲ್ಲ. ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಬೆಂಗಳೂರಿನ ಹಳೆ ಬಡಾವಣೆಗಳಲ್ಲಿ ಲೇಔಟ್ ಪ್ಲಾನ್ ಸಿಕ್ಕೋದಿಲ್ಲ, ಯಾವುದೇ ದಾಖಲೆ ಇರುವುದಿಲ್ಲ ಅಂತ ಒಂದು ಡ್ರಾಪ್ ಡೌನಲ್ಲಿ ಆಪ್ಷನ್ ಇದೆ. ಯಾವುದೇ ದಾಖಲೆ ಇರುವುದಿಲ್ಲ ಲೇಔಟ್ ಪ್ಲಾನ್, ಅದನ್ನು ಸೆಲೆಕ್ಟ್ ಮಾಡಿದ್ರು ಸಹ ಅಲ್ಲಿ ಸಂಬಂಧಪಟ್ಟ ARO ಅದನ್ನು ಪರಿಶೀಲಿಸಿ ಇಂದಿನ ಅಂದರೆ ಇದು ನಿಮ್ಮ ಖಾತಾ ಆಲ್ರೆಡಿ ಇರುತ್ತೆ, ನಿಮ್ಮದು ಖಾತಾ ರಿಜಿಸ್ಟರ್ ಇರುತ್ತೆ, ಇದು 50-60 ವರ್ಷಗಳಿಂದ ಮೇಂಟೈನ್ ಮಾಡಿರ್ತಾರೆ, ಒಂದು ಡಿಜಿಟಲ್ ಫಾರ್ಮೇಷನ್ ಅಷ್ಟೇ. ಅವರಲ್ಲಿ ಚೆಕ್ ಮಾಡಿ ಅದನ್ನು ಏ ಖಾತಾ ಅಂತ ಕೊಡ್ತಾರೆ. ಅದ್ರ ಬಗ್ಗೆ ಏನು ಭಯ ಬೀಳೋದು ಬೇಕಾಗಿಲ್ಲ. ಗ್ರಾಮ ಪಂಚಾಯತಿ ಲೆವೆಲಲ್ಲಿ ಈ ಖಾತಾ ಹೇಗೆ ಮಾಡಿಸೋದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಗ್ರಾಮ ಪಂಚಾಯತಿ ಲೆವೆಲಲ್ಲಿ ಕಳೆದ 15 ವರ್ಷಗಳಿಂದ ಈ ಖಾತಾನೇ ಕೊಡ್ತಾ ಇರೋದು. 2006ರಿಂದ ಅಥವಾ 2007ರಿಂದ ಅಂತೂ ಖಂಡಿತವಾಗಲೂ ಮ್ಯಾನ್ಯುವಲ್ ಖಾತಾಲಿ ರಿಜಿಸ್ಟರ್ ಮಾಡ್ತಾ ಇಲ್ಲ. ಆದ್ದರಿಂದ ಇದು ಅಲ್ಲಿಯೂ ಸಹ ಮಾಮೂಲಿ ಎಲ್ಲ ಡಾಕ್ಯುಮೆಂಟ್ಗಳು ಕೊಡಬೇಕು. ಸಂಬಂಧಪಟ್ಟ PDO ಅದನ್ನು ತೊಗೊಂಡು ನಿಮಗೆ ಈ ಖಾತಾ ಮಾಡಿಕೊಡ್ತಾರೆ. ಅಲ್ಲಿ ಈ ಖಾತಾ ಅಂತ ಅಲ್ಲಿ ಈ ಖಾತಾ ಮಾಡಿಕೊಡ್ತಾರೆ ಅಥವಾ RDPR ಖಾತಾ ಮಾಡ್ತಾರೆ. ಬೆಂಗಳೂರು ನಗರ ಪ್ರದೇಶದಲ್ಲಿ ಈ ಆಸ್ತಿ ಅಂತೀವಿ, ಒಂದೊಂದು ಹೆಸರು ಕೊಟ್ಕೊಂಡಿದ್ದಾರೆ. ಅಂದರೆ ಒಂದು ವಿಭಜನೆಗೋಸ್ಕರ ಇಲ್ಲಿ ಈ ಆಸ್ತಿ ಅಂದರೆ BBMP ವ್ಯಾಪ್ತಿಯೊಳಗೆ ಬರೋದನ್ನು ಈ ಆಸ್ತಿ ಅಂತೀವಿ, BBMPಯ ಹೊರಗಿನ ಆಸ್ತಿಗಳನ್ನು ಈ ಸ್ವತ್ತು ಅಂತೀವಿ, ಈ ಖಾತಾ ಅಂತ ಹೇಳ್ತೀವಿ. ಇದು ಚಾಲ್ತಿ ಇದೆ 15 ವರ್ಷದಿಂದ, ಇದ್ಯಾವುದು ಹೊಸ್ತಲ್ಲ. ಕೆಲವರು ಇದು ಮೂಡಾ ಸೈಟ್ಗೂ ಅಪ್ಲೈ ಆಗುತ್ತೆ ಅಂತಾರೆ. ಮೂಡಾ ಸೈಟ್ ಇರ್ಬೋದು, ಕರ್ನಾಟಕದ ಯಾವುದೇ ಭಾಗದಲ್ಲಿರ್ಬೋದು, ಎಲ್ಲ ಭಾಗಕ್ಕೂ ಈಗ ಈ ಆಸ್ತಿ ಅಥವಾ ಈ ಸ್ವತ್ತು ಅಥವಾ UDLR ಅಂತ ಇನ್ನೊಂದು ಅಂದರೆ ಅರ್ಬನ್ ಡೆವಲಪ್ಮೆಂಟ್ ಆಸ್ತಿ ಅಂತ ಈ ರೀತಿಯ ಡಿಜಿಟಲ್ ಫಾರ್ಮೇಷನ್ ಆಫ್ your ಖಾತಾ. ಖಾತಾ ಅಂದರೆ ರೆವಿನ್ಯೂ ದಾಖಲೆ, ಟ್ಯಾಕ್ಸ್ ಕಟ್ಟುವುದಕ್ಕೆ, ರೆವಿನ್ಯೂ ಕಲೆಕ್ಟ್ ಮಾಡೋದಕ್ಕೆ ಅಂತ ಸುಮಾರು ಸಲ ಹೇಳಿದ್ದೀನಿ. ಇದೆಲ್ಲವನ್ನು ಈ ಈ ತಂತ್ರಾಂಶದಲ್ಲಿ ಅಥವಾ ಎಲೆಕ್ಟ್ರಾನಿಕ್ ಮಾಡಲಲ್ಲಿ ಇಡಬೇಕು ಅಂತ ಸರ್ಕಾರ ತೀರ್ಮಾನಿಸೋದ್ರಿಂದ ಇಲ್ಲಿ ಮೈಸೂರು, ಮಂಡ್ಯ, ರಾಯಚೂರು ಅಂತ ಬರಲ್ಲ, ಇಡೀ ಕರ್ನಾಟಕದಾದ್ಯಂತ ಇದೇ ರೂಲ್ಸು. ಮತ್ತು ಕೆಲವರು ಏನು ಹೇಳ್ತಿದ್ದಾರೆ, ಸೈಟು ಭಾಗ ಮಾಡಬೇಕು, ಭಾಗ ಆಗೋದು ಯಾವಾಗ ಅಂತ. ಸೈಟ್ ವಿಭಾಗ ಮಾಡಿ ಆಸ್ತಿಯನ್ನು ಅಂದರೆ ಸುಮಾರು 3000 ಸ್ಕ್ವೇರ್ ಫೀಟ್ ಇದ್ದರೆ 2000 ಸ್ಕ್ವೇರ್ ಫೀಟ್ ಇನ್ನೊಬ್ರಿಗೆ ಮಾರುವುದಾಗಲಿ ಅಥವಾ ವಿಭಾಗ ಮಾಡೋದಾಗಲಿ ಸದ್ಯಕ್ಕೆ ಈ ಆಸ್ತಿಯ ತಂತ್ರಾಂಶದಲ್ಲಿ ಆ ಫೆಸಿಲಿಟಿ ಇರೋದಿಲ್ಲ. ಆದರೆ ಮತ್ತೊಂದು ಅಂಶ ಇದೆ, ಗಮನಿಸಬೇಕು ಇಲ್ಲಿ, ಇದು ಇಂಪಾರ್ಟೆಂಟು. ತಮಗೆ ಈ ಆಸ್ತಿ ಆಲ್ರೆಡಿ ಬಂದಿದ್ದರೆ, ಈ ಖಾತಾ ತಗೊಂಡಿದ್ದರೆ, ತಮಗೆ ಹೆಸರು, ಮನೆ ಅಡ್ರೆಸ್ಸು, ತಂದೆ ಹೆಸರು, ಇದು ಯಾವುದಾದ್ರೂ ಚೇಂಜ್ ಮಾಡಬೇಕು ಅಂದರೆ ತಂದೆ ಹೆಸರಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗೋದು ಅಥವಾ ಖಾತಾದಾರನ ಹೆಸರು ಸ್ವಲ್ಪ ಹೆಸರು ಸ್ಪೆಲ್ಲಿಂಗು ಏನಾದ್ರು ಮಿಸ್ಟೇಕ್ ಇದ್ದರೆ ತಾವೊಂದು ಸಿಂಪಲ್ ವೈಟ್ ಪೇಪರ್ ಅರ್ಜಿ ತೊಗೊಂಡೋಗಿ ಒಂದು ವೈಟ್ ಪೇಪರಲ್ಲಿ ಬರೆದು ಈ ಥರ ಹೆಸರು ಚೇಂಜ್ ಮಾಡಬೇಕು ಅಂಥೇಳಿ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಮತ್ತು ಈ ಆಸ್ತಿ ತೊಗೊಂಡೋಗಿ ಸಂಬಂಧಪಟ್ಟ ARO ಆಫೀಸಲ್ಲಿ ಕೊಟ್ಟರೆ ಒಂದು 2 ದಿನದಲ್ಲಿ ಅವರು ಆ ನೇಮ್ ಹೆಸರು ಚೇಂಜ್ ಮಾಡೋದಕ್ಕೆ ಹೆಸರು ಚೇಂಜ್ ಮಾಡಿ ಕೊಡ್ತಾರೆ. ಅಂದರೆ ಏನರ್ಥ ಅಂದರೆ, ಮೊದಲು ಹೆಸರು ಚೇಂಜ್ ಮಾಡೋದಕ್ಕೂ ARO ಲಾಗಿನಲ್ಲಿ, ARO ಅಂದರೆ ಅಸಿಸ್ಟೆಂಟ್ ರೆವಿನ್ಯೂ ಆಫೀಸರ್ ಲಾಗಿನಲ್ಲಿ ಸಾಧ್ಯ ಇರಲಿಲ್ಲ. ಈಗ ಹೆಸರು ಚೇಂಜ್ ಮಾಡ್ಬೋದು, ಪ್ರಾಪರ್ಟಿ ಹೆಸರು, ಪ್ರಾಪರ್ಟಿ ಅಡ್ರೆಸ್ಸು, ಆ ಥರ ಸ್ಕ್ವೇರ್ ಫೀಟ್ ಅಲ್ಲ, ಆಸ್ತಿಯ ಟೋಟಲ್ ಏರಿಯಾ ಬಗ್ಗೆ, ಏರಿಯಾ ವಿಭಾಗ ಮಾಡೋದ್ರ ಬಗ್ಗೆ ಇನ್ನೂ ಯಾರಿಗೂ ಕ್ಲಾರಿಟಿ ಕೊಟ್ಟಿಲ್ಲ. ಬಟ್ ಹೆಸರು ಬದಲಾವಣೆ ಅಂದರೆ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಏನಾದರೂ ತಮ್ಮ ಈ ಆಸ್ತಿಯಲ್ಲಿದ್ದರೆ ಅದನ್ನು ಬದಲಾವಣೆ 1ರಿಂದ 2 ದಿನದಲ್ಲಿ ಮಾಡಿಕೊಡ್ತಾರೆ. ಸುಮಾರು ಜನ ಮತ್ತೆ ಮತ್ತೆ ಬೈಫರ್ಕೇಷನ್ ಪರಿಹಾರ ಕೇಳ್ತಾ ಇದ್ದಾರೆ. ಬೈಫರ್ಕೇಷನ್ ಪರಿಹಾರ ಇನ್ನೂ ಬಂದಿರೋದಿಲ್ಲ. ಆಮೇಲೆ ಬಿ ಖಾತಾ ಇದ್ದರೆ ಪ್ಲಾನ್ ಅಪ್ರೂವಲ್ ಆಗತ್ತಾ ಅಂತ ಕೇಳಿದ್ದಾರೆ. ಇಲ್ಲಿವರೆಗೂ ಅಂತೂ ಪ್ಲಾನ್ ಅಪ್ರೂವ್ ಆಗ್ತಾಯಿತ್ತು ಬಿ ಖಾತಾದಲ್ಲಿ. ಅಂದರೆ ಬಿ ಖಾತಾ ಅಂದರೆ ಅನಧಿಕೃತ, ಅನಧಿಕೃತ ಅಂದರೆ ರೆವಿನ್ಯೂ, ಸರ್ಕಾರಕ್ಕೆ ಕಟ್ಟಬೇಕಾದ ರೆವಿನ್ಯೂ ಸರ್ಕಾರದ ನಿಯಮಗಳು ಪಾಲಿಸದೇ ಇರುವ ಆಸ್ತಿ. ಇಲ್ಲಿವರೆಗೂ ಬಿ ಖಾತಾಗೆ ಪ್ಲ್ಯಾನ್ ಆಗ್ತಾಯಿತ್ತು, ಪ್ಲ್ಯಾನು ಎಲ್ಲವೂ ಆಗ್ತಾಯಿತ್ತು. ಬಟ್ ಇನ್ನು ಮುಂದೆ ಸರ್ಕಾರ ಏನು ಮಾಡ್ತಾರೆ ಅನ್ನೋದು ನಮಗೂ ಒಂದು ಕುತೂಹಲ. ಕುತೂಹಲ ಯಾಕೆಂದರೆ ಸುಪ್ರೀಂ ಕೋರ್ಟಲ್ಲಿ ಅನಧಿಕೃತ ಲೇಔಟ್ಗಳು, ಅನಧಿಕೃತ ಬಿಲ್ಡಿಂಗ್ಗಳು ಬರಬಾರ್ದು ಅಂತ ಒಂದು ಆರ್ಡರ್ ಆಗಿತ್ತು. ಅದರ ಸಂಬಂಧ ಒಂದು BBMP ಒಂದು ಸರ್ಕ್ಯುಲರ್ ಸಹ ಹೊರಡಿಸಿದೆ. ಸೆಪ್ಟೆಂಬರ್ 30ರ ನಂತರ ಯಾವುದೇ ಅನಧಿಕೃತ ಲೇಔಟ್ಗಳನ್ನು ನಾವು ಜಾರಿ ಮಾಡಲು ಅಥವಾ ಅನಧಿಕೃತ ಲೇಔಟ್ಗಳು ಬೆಳೆಯಲು ಬಿಡಲ್ಲ ಅಂತ ಖುದ್ದು ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇನ್ನು ಮುಂದೆ ಅನಧಿಕೃತ ಲೇಔಟ್ಗಳಿಗೆ ಯಾವುದೇ ಖಾತಾನೂ ಕೊಡೋದಿಲ್ಲ ಅನ್ನೋದು ಸಹ ಅವ್ರು ಹೇಳಿದ್ದಾರೆ. ಬಟ್ ಇಲ್ಲಿವರೆಗೂ ಆಗಿರೋದು ಅಂದರೆ ನಿನ್ನೆನೂ ಬಿ ಖಾತಾ ಇತ್ತು, ಇವತ್ತು ಬಿ ಖಾತಾ ಇದೆ. ಅದಕ್ಕೆ ಪ್ಲ್ಯಾನ್ ಸ್ಯಾಂಕ್ಷನ್ ಇದೆಯಾ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ಡೌಟ್ ಇದೆ. ಇದ್ರ ಬಗ್ಗೆ ನಾನು ಸಹ ಓದ್ಕೋಬೇಕು, ಗೆಜೆಟ್ ಏನು ಹೇಳುತ್ತೆ ಅಂತ. ಇದನ್ನು ಓದ್ಕೊಂಡು ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಸಮಜಾಯಿಷಿ ಅಥವಾ ಅದ್ರ ಬಗ್ಗೆ ಹೆಚ್ಚಿನ ವಿವರಣೆ ಕೊಡಲು ಪ್ರಯತ್ನ ಪಡ್ತೀನಿ.
ಇದು ನನ್ನ ಕಳೆದ ವಿಡಿಯೋ ಈ ಖಾತಾದ ಬಗ್ಗೆ ಬಂದು ಸಂಬಂಧಪಟ್ಟ ಡೌಟ್ಗಳು ಅಥವಾ ಏನು ಸಂದೇಹಗಳಿದೆ, ಆ ಸಂದೇಹಗಳನ್ನ ತೀರಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಪ್ರಾಪರ್ಟಿಯ ಬಗ್ಗೆ, ಪ್ರಾಪರ್ಟಿಗೆ ಸಂಬಂಧಪಟ್ಟ ಲೇಔಟ್ ಇರ್ಬೋದು, ಅಪಾರ್ಟ್ಮೆಂಟ್ ಇರ್ಬೋದು, ಮನೆ ಕೊಂಡ್ಕೊಳ್ಳೋದು, ಮಾರೋದು, selection of the site, selection of the apartment, ಇದ್ರ ಬಗ್ಗೆಯೂ ಸಹ ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ನಮಸ್ಕಾರ ಹೇಳೋದಕ್ಕೆ ಮುಂಚೆ ಎಂದಿನಂತೆ ಶೇರ್ ಮಾಡಿ. ತಮಗೆ ಈ ವಿಡಿಯೋ ಅನುಕೂಲ ಉಪಯೋಗ ಇದೆ ಅನಿಸಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.